ನಗರದ ಸಂತೆಮರಹಳ್ಳಿ ವೃತ್ತದಲ್ಲಿ ಚಾಮರಾಜನಗರ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಚಾಲನೆ ನೀಡಿ ಮಾತನಾಡಿದರು. ನಗರಸಭೆ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷೆ ಮಮತಾ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮುನ್ನಾ, ಜಿಲ್ಲಾಧಿಕಾರಿ ಶಿಲ್ಪನಾಗ್, ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ನಗರಸಭೆ ಆಯುಕ್ತ ಎಸ್ವಿ ರಾಮದಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ಹಾ ಮೇಡಮ್, ಹಂಗೆ ವಚ್ಚ.
ನನ್ನ ಎಲ್ಲ ಬಂಧುಗಳೇ ಹಾಗೂ ಸ್ವಚ್ಛತಾ ಸೇನಾನಿಗಳೇ, ಆತ್ಮೀಯ ಎಲ್ಲ ನಗರದ ಬಂಧುಗಳು ಬಂಧುಗಳೇ, ಬಹುಶಃ ಇವತ್ತು ವಿಶೇಷವಾಗಿ ಒಂದು ಕಾರ್ಯಕ್ರಮ ಮಧ್ಯಭಾಗದಲ್ಲಿ ಸ್ವಚ್ಛವಾಗಿರೋ ಜಾಗದಲ್ಲಿ ನಿಂತು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತೀವಿ. ಬಹುಶಃ ನನಗನ್ನಿಸ್ತದೆ ನಿರಂತರವಾಗಿ ಆಗಾಗ ನಡೆದ್ರೆ ಬಹಳ ಒಳ್ಳೆಯದು. ನಗರ ಮೊದಲಿನ ರೀತಿ ಏನಿಲ್ಲ, ಇವತ್ತು ಒಂದಕ್ಕೆ ಮೂರು ನಾಲ್ಕು ಪಟ್ಟು ನಗರ ಬೆಳೆ ಚಾಮರಾಜನಗರ ಬೆಳೆದಿದೆ. ಅದು ಎರಡು ಸಾವಿರದ ಎಂಟರಲ್ಲಿ ನಾವು ಬಹುಶಃ ಇಲ್ಲಿ ಒಳಚರಂಡಿ ವ್ಯವಸ್ಥೆ ನಂಬಿಕೊಂಡಾಗ ಕೇವಲ ಇಪ್ಪತ್ತಾರು ಕೋಟಿ ಅಂದಾಜು ವೆಚ್ಚದಲ್ಲಿ ನಾವು ಮಾಡಿದ್ವಿ. ಇವತ್ತು ಈ ನಗರದಲ್ಲಿ ಸ್ವಚ್ಛ ಏನಾದ್ರು ಒಳಚರಂಡಿ ಬೇಕು ಅಂತಂದ್ರೆ ನೂರ ನಲವತ್ತು ನಾಲ್ಕು ಕೋಟಿಗಳು ಅಂದಾಜು ಹೋಗಿದೆ. ಬಹುಶಃ ನಮ್ಮ ದುರಾದೃಷ್ಟ, ಈಗಾಗಲೇ ಏನಾದ್ರು ಕ್ಯಾಬಿನೆಟ್ ನಡೆದಿದ್ರೆ ಅಷ್ಟಕ್ಕೂ ನಾವು ನಾವು ಕಾಸು ಸಿಗ್ತೇವೆ, ಆದಷ್ಟು ಬೇಗನೆ ಸಿಗ್ತದೆ ಅನ್ನೋದು ಆಗ್ತದೆ. ಹಾಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ನಮ್ಮಲ್ಲಿ ಚಾಮರಾಜನಗರದಲ್ಲಿ ನಮಗೊಂದು ಸಂತೋಷ ಅಂದ್ರೆ ಏನು, ಎಲ್ಲ ಸಂಘ ಸಂಸ್ಥೆಗಳು ಇಂಥ ಕಾರ್ಯಕ್ರಮ ನಾನು ಮುಂದೆ ತಾನು ಮುಂದೆ ಅಂತ ಭಾಗವಹಿಸ್ತಾರೆ ನೋಡಿದಾಗ ಒಂದು ಕಡೆ ಸಂತೋಷ ಆಗ್ತದೆ. ಇದನ್ನ ನಿರಂತರವಾಗಿ ಆಯಾ ಭಾಗದಲ್ಲಿ ನಾವು ಮಾಡೋ ಮುಖಾಂತರ ನಗರದಲ್ಲಿರ್ತಕ್ಕಂಥ ಎಲ್ಲ ನಗರದ ಬಂಧುಗಳಲ್ಲಿ, ಸಾರ್ವಜನಿಕ ಬಂಧುಗಳಲ್ಲಿ ಇದನ್ನು ಪ್ರೇರಣೆಯನ್ನು ಮಾಡಬೇಕಾಗ್ತದೆ. ಯಾಕಂದ್ರೆ ನಾವೇನೋ ಒಂದು ಕಡೆ ನಿಂತು ಮಾಡೋದಿಲ್ಲ, ಅವರವರಲ್ಲಿ ಅದು ಆ ಭಾವನೆ ಬೆಳೆದು. ಈಗಾಗಲೇ ನಾವು ಬಹುಶಃ ಬೇಕಾದಂಥ ಸಲಕರಣೆಗಳನ್ನ ಅಲ್ಲಲ್ಲಿ ಎಲ್ಲ ಮನೆಗಳು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದರಲ್ಲಿ ಅದರಲ್ಲಿ ಹಾಕಬೇಕು ಅನ್ನೋದನ್ನು ಅವರಲ್ಲಿ ಮನವರಿಕೆ ಮಾಡಬೇಕು. ನಾವು ಅದನ್ನು ಬಾಕ್ಸ್ಗಳನ್ನ ಕೊಟ್ಟ ತಕ್ಷಣ ಅವರಲ್ಲಿ ಹಾಕ್ತಾರೆ, ಗ್ಯಾರಂಟಿ ಇರಲ್ಲ. ಅವರಲ್ಲಿ ಆ ಮನವರಿಕೆ ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಇವತ್ತು ಶೌಚಾಲಯಗಳ ಬಗ್ಗೆ ಅನೇಕರು ಕಟ್ಟಿ ಅದು ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ನಾವು ಈ ಒಂದು ಶೌಚಾಲಯಗಳನ್ನ ಉಪಯೋಗಿಸಬೇಕಲ್ಲ ಅನ್ನೋ ಭಾವನೆ ಎಲ್ಲರಲ್ಲೂ ಬೆಳೆದಿದೆ. ಆ ಥರ ಇದರಲ್ಲೂ ಸಹ ಇದು ನಮ್ಮ ನಮ್ಮ ಅಂಗಳ, ನಾವು ಯಾವತ್ತೂ ಇದನ್ನು ಸ್ವಚ್ಛವಾಗಿರಬೇಕು ಅನ್ನೋ ಭಾವನೆ ಅವರು ಬಂದರೆ ಮಾತ್ರ ಇದು ನಾವು ಈ ನಗರ ಸ್ವಚ್ಛತೆಯನ್ನು ಕಾಪಾಡೋಕ್ಕೆ ಸಾಧ್ಯ. ಆ ದಿಕ್ಕಿನಲ್ಲಿ ಇವತ್ತು ಎಲ್ಲರೂ ಭಾಗವಹಿಸಿ ತಮ್ಮೆಲ್ಲರೂ.